ಹಾಯ್, ಹಲೋ, ನಮಸ್ತೆ ರೈತ ಮಿತ್ರರೇ, ನಾನು ನಿಮ್ಮ ಅಶೋಕ್. ನೀವು ನೋಡ್ತಾ ಇರುವಂಥದ್ದು Ashok agro studio YouTube ಚಾನಲನ್ನು. ಸೊ ಈ ಒಂದು ವಿಡಿಯೋದಲ್ಲಿ ನಿಮಗೆ ಸೊ ಯಾರಿಗೆಲ್ಲ ರಾಸುಗಳು ಬೆದೆಗೆ ಬಂದಿಲ್ಲ, ಸೊ ಹೀಟ್ಗೆ ಬರ್ತಾ ಇಲ್ಲ ಅಂದರೆ ಅವು ವರ್ಷ, ಎರಡು ವರ್ಷ, ಮೂರು ವರ್ಷ ಆದರೂ ಸಹ ಹೀಟ್ಗೆ ಬಂದೇ ಇರೋದಿಲ್ಲ ಅಂಥ ಒಂದು ರಾಸುಗಳನ್ನು ಸೊ ನಾವು ಯಾವ ರೀತಿ ಮತ್ತೆ ಈ ಹೀಟ್ಗೆ ಬರುವಂತೆ ಮಾಡುವುದು ಅಂದರೆ, ಸೊ ನಾವು ಆಲ್ರೆಡಿ ಮಾತಾಡ್ಕೊಂಡಿದ್ದೀವಿ, ಏನು ಟ್ಯಾಬ್ಲೆಟ್ಸ್ಗಳನ್ನು ಇಟ್ಟು ಇಂಜೆಕ್ಷನ್ಸ್, ಹಾರ್ಮೋನ್ ಇಂಜೆಕ್ಷನ್ಸನ್ನು ಮಾಡಿಕೊಂಡು, ಸೊ ಆ್ಯಕ್ಚುಲಿ ಮ್ಯಾಕ್ಸಿಮಮ್ ಆಗಿ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿರೋದ್ರಿಂದ ಸೊ ಏನು ಆ ಒಂದು ಹೀಟ್ಗೆ ಬರಬೇಕು ಆ ಒಂದು ಪ್ರೋಸೆಸ್ ನಡೀತಾ ಇಲ್ಲ. ಸೊ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿದೆ. ಸೊ ಹಾರ್ಮೋನ್ ಇಂಬ್ಯಾಲೆನ್ಸ್ ಯಾಕಾಗಿದೆ ಅಂತಂದರೆ, ಸೊ ನ್ಯಾಚುರಲಿ ಪ್ರೋಟೀನ್ ಫುಡ್ಸು ಮತ್ತು ವಿಟಮಿನ್ಸು ಮಿನರಲ್ಸ್ ಇರುವಂತಹ ಫುಡ್ಡು ಕೊಡದೇ ಇರತಕ್ಕಂಥದ್ದು, ಒಟ್ಟಲ್ಲಿ ಅಸಮತೋಲಿತ ಆಹಾರವನ್ನು ನಾವು ಕೊಟ್ಟಿರ್ತಕ್ಕಂಥದ್ದು, ಡೆವಲಪ್ಮೆಂಟ್ ಬಾಡಿ ಡೆವಲಪ್ಮೆಂಟ್ ಸಹ ಹಾಗೆ ಸ್ವಲ್ಪ ಕುಂಠಿತ ಕೊಟ್ಟಿರ್ತಕ್ಕಂಥದ್ದು, ಇವೆಲ್ಲ ಕಾರಣಗಳಿರ್ಬೋದು ಅದು ಬೆದೆಗೆ ಬರದೇ ಇರಲಿಕ್ಕೆ. ಸೊ ಯಾವುದೇ ಒಂದು ಕಾಯಿ ಅಥವಾ ಹಣ್ಣಾಗಬೇಕಂದ್ರೆ ಕರೆಕ್ಟ್ ಟೈಮ್ಗೆ ಹಣ್ಣಾಗಬೇಕು ಅಂತಂದರೆ ಅದು ಸಂಪೂರ್ಣವಾಗಿ ಎಲ್ಲ ಪೋಷಕಾಂಶಗಳನ್ನು ಒಳಗೊಂಡಾಗ, ಅವುಗಳನ್ನು ಕೂಡಿಟ್ಕೊಂಡಾಗ ಅದರ ವಯಸ್ಸು ಹಣ್ಣಿನ ಕಡೆ ವಾಲುತ್ತೆ. ಸೊ ಅಂದರೆ ಕಾಯಾಗಿರ್ತಕ್ಕಂಥ ಹಣ್ಣಾಗುತ್ತೆ. ಸೊ ಕೆಲವು ಕಾಯಾಗಿ ಇರ್ತವೆ, ಒಂದು ಟೈಮ್ ಆದರೂ ಸಹ ಹಣ್ಣಾಗಿರಲ್ಲ. ಕಾರಣ ಏನು ಅಂತ ನಿಮಗೆ ಸೊ ನಾನು ಹೇಳಿದ ಉದಾಹರಣೆಯಲ್ಲಿ ಗೊತ್ತಾಗುತ್ತೆ. ಈ ಒಂದು ಪ್ರೆಸೆಂಟ್ ಸಿಚುವೇಶನ್ಸಲ್ಲಿ ನಾವು ಮಾತ್ರೆಗಳನ್ನು ಆಲ್ರೆಡಿ ಹೇಳಿದ್ದೀನಿ, ಆಗಲಿಲ್ಲ, ಮಾತ್ರೆಗೂ ಆಗಲಿಲ್ಲ ಅಂತಕ್ಕಂಥವ್ರು ಸೊ ನಾವು ಆಯುರ್ವೇದದ ಕಡೆ ಹೊರಳ್ಕೊಳ್ಳೋಣ. ಅಂದರೆ ಆಯುರ್ವೇದವನ್ನು ಒಮ್ಮೆ ಒಮ್ಮೆ ಟೆಸ್ಟ್ ಮಾಡೋಣ, ಅದರಿಂದ ಆಗುತ್ತಾ ಇಲ್ವಾ ಅಂತಕ್ಕಂಥದ್ದನ್ನು ಸೊ ಖಂಡಿತ ಪ್ರಯತ್ನ ಪಡಬಹುದು. ಯಾಕೆ ಅಂತಂದರೆ ಒಂದರಲ್ಲಿ ಆಗದೇ ಇರೋ ಕೆಲಸ ಇನ್ನೊಂದರಲ್ಲಂತೂ ಆಗುವ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಆ ಉದ್ದೇಶದಿಂದ ಸೊ ನನಗೆ ಆಲ್ರೆಡಿ ಹೇಳಿದಂತಹ ಇಂಪರ್ಟಿಸೋಲು ಅಥವಾ ಫರ್ಟಿಸೋಲ್, ಇಂಫರ್ಟಿಸೋಲ್ ಇವೆಲ್ಲ ಟ್ಯಾಬ್ಲೆಟ್ಸ್ಗಳನ್ನು ಇಟ್ಟರೂ ಸಹ ಅದು ಬೆಲೆಗೆ ಬಂದಿಲ್ಲ ಅಂತ ಅಂದರೆ ಸೊ ನಾವು ಅದಕ್ಕೆ ಆಯುರ್ವೇದದ ಒಂದು ಔಷಧಿಯನ್ನು ಸಹ ಪ್ರಯತ್ನ ಪಡ್ತಕ್ಕಂಥದ್ದು ತುಂಬಾ ಮುಖ್ಯವಾಗಿರ್ತಕ್ಕಂಥದ್ದು, ತುಂಬ ಅವಶ್ಯಕವಾಗಿರ್ತಕ್ಕಂಥದ್ದು. ಸೊ ಈ ಒಂದು ವಿಡಿಯೋದಲ್ಲಿ ಸೊ ನಾವು ಆಯುರ್ವೇದದ ಒಂದು ಕೆಲವೊಂದು ಔಷಧಿಗಳನ್ನು ರಾಸುಗಳಿಗೆ ಅಂದರೆ ಬೆದೆಗೆ ಬರದೇ ಇರತಕ್ಕಂತಹ ಪಡ್ಡೆಗಳಿಗೆ ಅಥವಾ ಕರುಗಳಿಗೆ ಕೊಟ್ಟು ಸೊ ಯಾವ ರೀತಿ ಬೆದೆಗೆ ಬರೆಸಬಹುದು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಮುಖ್ಯವಾಗಿ ಆಯುರ್ವೇದಕ್ಕೆ ಸಂಬಂಧಪಟ್ಟಂತೆ ಮಾತ್ರ ಹೇಳ್ತಾ ಹೋಗ್ತೀನಿ. ಸೊ ಯಾರೆಲ್ಲ ನಮ್ಮ ಚಾನಲ್ ಹೊಸ್ದಾಗಿ ವಾಚ್ ಮಾಡ್ತಾರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಮಾಡಿ ಹೋಗಿ, ಹಾಗೆ ಅಂತೂ ಹೋಗಬೇಡಿ. ಸೊ ಲೈಕ್ ಮಾಡ್ತೀರಂತ ನಾನಂತೂ ಅಂದ್ಕೋತೀನಿ. ಸೊ ಫಸ್ಟ್ ಮುಖ್ಯವಾಗಿ ನಾವು ಔಷಧಿಯನ್ನು ಕೊಡೋದಕ್ಕಿಂತ ಮುಂಚಿತವಾಗಿ ಏನು ಕೊಡಬೇಕು ಅನ್ನೋದನ್ನು ಹೇಳ್ತೀನಿ. ಅಂದರೆ ಯಾವ ರೀತಿ ಆಹಾರವನ್ನು ಕೊಡಬೇಕು ಅಂತಕ್ಕಂಥದ್ದನ್ನು ಹೇಳ್ತೀನಿ. ಮುಖ್ಯವಾಗಿ ಸಮತೋಲಿತ ಆಹಾರವನ್ನು ನೀವು ಕೊಟ್ಟಿದ್ದೇ ಆದರೆ, ಯಾವುದೇ ರಾಸುಗಳಿಗೆ ಸಮತೋಲಿತ ಆಹಾರ, balanced food ಕೊಟ್ಟಿದ್ದೇ ಆದರೆ ಸೊ ನಾವು ಟ್ರೀಟ್ಮೆಂಟ್ ಮಾಡುವಂತಹ ಅವಶ್ಯಕತೆ ಇಲ್ಲ. ಅಂದರೆ ಅವುಗಳಿಗೆ ನಾವು ಚಿಕಿತ್ಸೆ ಮಾಡುವಂತಹ ಅವಶ್ಯಕತೆ ಇರೋದಿಲ್ಲ. ಸೊ ನಾವು balanced food ಕೊಡದಲ್ಲೇ ಅವುಗಳ ಒಂದು ಬೆಳವಣಿಗೆ ಇಂಬ್ಯಾಲೆನ್ಸ್ ಆದಾಗ ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಆಗುತ್ತೆ. ಹಾರ್ಮೋನ್ ಇಂಬ್ಯಾಲೆನ್ಸ್ ಆಯಿತು ಅಂತ ಅಂದರೆ ಈ ಒಂದು ಸೆಮೆನ್ ಪ್ರೋಸೆಸ್ ಅಂದರೆ ಹೀಟ್ ಪ್ರೋಸೆಸ್ ಅನ್ನೋದು ಕಡಿಮೆ ಆಗುತ್ತೆ ರಾಸುಗಳಲ್ಲಿ. ಸೊ ಮಾನವರಲ್ಲೂ ಅಷ್ಟೇ, ಮಹಿಳೆ ಒಬ್ಬ ಹುಡುಗಿ ತನ್ನ ಒಂದು ಋತುಚಕ್ರ ನೀಟಾಗಿ ನಡಿಬೇಕು ಅಂತಂದರೆ ಎಲ್ಲ ಹಾರ್ಮೋನುಗಳು ಸಕ್ರಿಯವಾಗಿ ಕೆಲಸ ನಿರ್ವಹಿಸಬೇಕು. ಒಂದು ವೇಳೆ ನಿರ್ವಹಿಸ್ತಾ ಇಲ್ಲ, ಯಾವುದೋ ಒಂದು ಹಾರ್ಮೋನ್ ನಿಂತೋಗಿದೆ ಅಂತಂದರೆ ಅವರ ಟೋಟಲಿ ಋತುಚಕ್ರನೇ ನಿಂತು ಹೋಗುತ್ತೆ. ಸೊ ಅದೇ ಒಂದು ರೀತಿಯಾಗಿ balanced food ಇರಬೇಕು, ಪ್ರೋಟೀನ್, ವಿಟಮಿನ್ಸ್, ಮಿನರಲ್ಸ್ ಇರುವಂತಹ ಉತ್ಕೃಷ್ಟ ಆಹಾರ ನಾವು ರಾಸುಗಳಿಗೆ ಕೊಡಬೇಕು. ಸೊ ಏನು ಕೊಡಬೇಕು ಹಾಗಾದರೆ ತಮ್ಮ ಒಂದು ಅಂದರೆ ನ್ಯಾಚುರಲ್ಲಾಗಿ ನಾವು ಇವತ್ತು ಯಾವುದೇ ಕೆಮಿಕಲನ್ನು ಬಳಸದೆ ನಾನು ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಇರ್ತಕ್ಕಂಥದ್ದು ಮುಖ್ಯವಾಗಿ ಹೆಸರು, ಅಲಸಂದೆ, ಕಡಲೆ, ಈ ರೀತಿ ಹೆಸರು, ಅಲಸಂದೆ, ಕಡಲೆ ಅಥವಾ ಇನ್ನಿತರೆ ಹುರುಳಿ ಆಗಬಹುದು. ಇವುಗಳನ್ನು ನೆನೆ ಇಟ್ಟು ಮೊಳಕೆ ಬರುವಂತೆ ಮಾಡಿ ಪ್ರತಿದಿನ ಅಂದರೆ ಬೆಳಿಗ್ಗೆ ಅರ್ಧ ಕೆ ಜಿ, ಸಾಯಂಕಾಲ ಅರ್ಧ ಕೆ ಜಿ, ಪ್ರತಿದಿನಕ್ಕೆ ಒಂದು ಕೆ ಜಿಯಂತೆ ಒಂದು ವಾರದ ಮಟ್ಟಿಗೆ ಕೊಡಿ. ಮೊಳಕೆ ಕಾಳುಗಳನ್ನು ಕೊಡ್ತಕ್ಕಂತಹ ಕೆಲಸ ಮಾಡಬೇಕು ಫಸ್ಟು. ಸೊ ಇದರಲ್ಲಿ ಮ್ಯಾಕ್ಸಿಮಮ್ ಪ್ರೋಟೀನ್ ಇರುತ್ತೆ, ಮ್ಯಾಕ್ಸಿಮಮ್ ಮಿನರಲ್ಸ್ ಇರುತ್ತೆ, ಮ್ಯಾಕ್ಸಿಮಮ್ ವಿಟಮಿನ್ಸ್ ಇರುತ್ತೆ. ಮೊಳಕೆ ಕಾಳುಗಳು ಯಾವುದಾದ್ರೂ ಆಗಲಿ, ಹುರುಳಿ, ಅಲಸಂದೆ, ಇನ್ನೊಂದು ಕಡಲೆಕಾಳು ಆಗ್ಬೋದು, ತೊಗರಿ ಅಥವಾ ಸಾರಿ ಏನಾಗುತ್ತೆ ನಾನು ಹೇಳಿ ಲಾಸ್ಟಲ್ಲಿ ಹೆಸರು, ಅಲಸಂದೆ, ಹುರುಳಿ, ಕಡಲೆ, ಇವುಗಳಲ್ಲಿ ಯಾವಾದರೂ ಕೊಡಬಹುದು. ಸೊ ಫಸ್ಟ್ ನಾವು ಆ ಕೆಲಸವನ್ನು ಮಾಡಬೇಕು. ಅದ್ರ ಜೊತೆಗೆ ಕಂಪಲ್ಸರಿ ಮಿನರಲ್ ಮಿಕ್ಸರ್ಸನ್ನು ಆ್ಯಡ್ ಮಾಡಲೇಬೇಕು. ಮಿನರಲ್ ಮಿಕ್ಸರ್ಸ್ ಅನ್ನೋದು ಬೇಕೇ ಬೇಕು. ಸೊ ಕಂಪಲ್ಸರಿ ಪ್ರತಿದಿನ ಒಂದು ಮೂವತ್ತು ಗ್ರಾಮ್, ಬೆಳಗ್ಗೆ ಮೂವತ್ತು ಗ್ರಾಮ್, ಸಾಯಂಕಾಲ ಮೂವತ್ತು ಗ್ರಾಮ್ ಫೀಡಿನ ಜೊತೆ ಅಂತೂ ಮಿನರಲ್ ಮಿಕ್ಸರ್ಸನ್ನು ಕೊಡಲೇಬೇಕು. ಸೊ ನಾವು ಅಲ್ಲೇ ತಪ್ಪು ಮಾಡ್ತಿರ್ತಕ್ಕಂಥದ್ದು ರೈತರು ಮಿನರಲ್ಸನ್ನು ಕೊಡೋದಿಲ್ಲ, ಏನಿಲ್ಲ, ಜಸ್ಟ್ ಯಾವುದೋ ಒಂದು ಹಸಿ ಮೇವು ಅಥವಾ ಒಣಮೇವು ಕೊಡ್ತೀವಿ. ಸೊ ಅದಕ್ಕೆ ಸರಿ ಹೋಗುತ್ತೆ ಅಂತ ನಾವು ಅನ್ಕೊತೀವಿ, ಅದು ಸರಿ ಹೋಗಲ್ಲ. ಸೊ ಅಲ್ಲಿ ಲಾಸ್ ಆಗೋದು ನಾವು ಖಂಡಿತ ನಾವೇ ಲಾಸ್ ಆಗ್ತಕ್ಕಂಥದ್ದು. ಅದಕ್ಕಿಂತ ಮುಖ್ಯವಾಗಿ ಸೊ ನಾನು ಔಷಧಿಯನ್ನು ಈಗ ಏನು ಪ್ರೋಟೀನ್ಸ್ ಹೇಳಿದ್ನ ಇದನ್ನು ಕೊಡಿ. ಅದಾದ ನಂತರ ನಿಮಗೇನು ಔಷಧಿಯನ್ನು ಹೇಳ್ತೀನಿ ಅಂತ ಹೇಳಿದ್ದೆ. ಮುಖ್ಯವಾಗಿ ನಾವಿಲ್ಲಿ ಕೊಡಬೇಕಾದಂಥದ್ದು ಔಷಧಿ ಅಂದರೆ ಅದೇನು ಮೆಡಿಸನ್ ಅಲ್ಲ, ಹೊರಗಡೆ ಕೆಮಿಕಲ್ ಮೆಡಿಸನ್ ಅಲ್ಲ, ನ್ಯಾಚುರಲ್ ಇರ್ತಕ್ಕಂಥದ್ದು ಕರಿಬೇವಿನ ಸೊಪ್ಪನ್ನು. ಸೊ ನೀವು ಕರಿಬೇವಿನ ಸೊಪ್ಪನ್ನು ರುಬ್ಬಿ ಅದನ್ನು ಮುದ್ದೆ ರೂಪದಲ್ಲಿ ಮಾಡಿ ರಾಸುಗಳಿಗೆ ಡೈರೆಕ್ಟಾಗಿ ಬಾಯಿಗೆ ಕೊಟ್ಟರೂ ಸರಿನೇ, ಅಥವಾ ಇನ್ಯಾವುದ್ರ ಜೊತೆ ಆದರೂ ಪ್ರತಿದಿನ ಒಂದು ನೂರು ಗ್ರಾಮ್ನಷ್ಟು ಎಲೆಗಳನ್ನು, ಕರಿಬೇವಿನ ಎಲೆಗಳನ್ನು ನೀವು ತಿನ್ನಿಸಿದ್ದೇ ಆದರೆ ಖಂಡಿತ ಒಂದು ವಾರ ಒಂದು ವಾರದ ಮಟ್ಟಿಗೆ ನೀವು ಕರಿಬೇವಿನ ಎಲೆಗಳನ್ನು ತಿನ್ನಿಸಿದ್ದೇ ಆದರೆ ರಾಸುಗಳಲ್ಲಿ ಹೀಟಿಂಗ್ ಪ್ರೋಸೆಸ್ ಅನ್ನೋದು ಶೀಘ್ರವಾಗಿ ಪ್ರಾರಂಭ ಆಗುತ್ತೆ, ಅಂದರೆ ಫಾಸ್ಟಾಗಿ ಪ್ರಾರಂಭವಾಗುತ್ತೆ. ಸೊ ಕರಿಬೇವಿನ ಎಲೆಗಳು ಹೀಟ್ ಬರಲಿಕ್ಕೆ ಅಂದರೆ ಬೆದೆಗೆ ಬರಲಿಕ್ಕೆ ಕರುಗಳಿಗೆ ತುಂಬಾ ಉಪಯುಕ್ತವಾಗಿ ಕೆಲಸ ಮಾಡುತ್ತೆ. ಸೊ ಖಂಡಿತ ನೀವು ಈ ಒಂದು ಪ್ರಯೋಗವನ್ನು ಒಮ್ಮೆ ಆದರೂ ನಿಮ್ಮ ಡೈರಿ ಫಾರ್ಮಲ್ಲಿ ಮಾಡಿ ನೋಡಿ. ಒಂದು ವೇಳೆ ನೀವೇನಾದರೂ ಸೆಮೆನಿಗೆ ಬರದೇ ಇರುವಂಥ ರಾಸುಗಳನ್ನು ಹೊಂದಿದ್ದು ಅದರಿಂದ ಸಮಸ್ಯೆಗೊಳಗಾಗಿದ್ದರೆ ಈ ಕರಿಬೇವನ್ನು ತಿನ್ನಿಸಿ ನೋಡಿ, ಖಂಡಿತ ಈ ಒಂದು ಇದು ಸಕ್ಸಸ್ ಆಗುತ್ತೆ. ಖಂಡಿತ ಅದನ್ನು ನೀವು ಮಾಡ್ತೀರಂತ ನಾನು ಹೇಳ್ತಾ ಈ ವಿಡಿಯೋನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಈ ಒಂದು ಮ್ಯಾಟ್ರ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಖಂಡಿತ ಲೈಕ್ ಮಾಡಿ ಅಂತ ಹೇಳ್ತಾ ನಮಸ್ಕಾರ. ನಾನು ನಿಮ್ಮ ಅಶೋಕ್.